ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಧಾರವಾಡ ತಾಲೂಕಾ ಅಧ್ಯಕ್ಷರಾದ ಶಿವು ಬಡಿಗೇರ್ ಹಾಗೂ ಉಪಾಧ್ಯಕ್ಷರಾದ ಮಂಜುನಾಥ್ ಮಂಗಳಗಟ್ಟಿ ಇವರ ನೇತೃತ್ವದಲ್ಲಿ ಧಾರವಾಡ ತಾಲೂಕಾ ತಹಶೀಲ್ದಾರ್ ಕಚೇರಿ ವಿರುದ್ಧ ಭಾರೀ ಪ್ರಮಾಣದ ಆಕ್ರೋಶ ವ್ಯಕ್ತಪಡಿಸಲಾಯಿತು.
ಹಂಚಿದ್ದಿ ತೊಗೊಳತೀನಿ.
ನಂತರ ತಹಶೀಲ್ದಾರರನ್ನು ಭೇಟಿಯಾದ ಇವರ ತಂಡ ಕಳೆದ ಹನ್ನೆರಡು ವರ್ಷಗಳಿಂದ ಕೋಮಾದಲ್ಲಿ ಬಿದ್ದಿರುವ ಜನರೇಟರ್ ರಿಪೇರಿ ಮತ್ತು ತಾಲೂಕಾ ಕಚೇರಿಯನ್ನು ನವೀಕರಣಗೊಳಿಸಲು ಮತ್ತು ಬೇಜವಾಬ್ದಾರಿ ಆಡಳಿತ ಸುಧಾರಿಸಿಕೊಳ್ಳಲು ಗಡುವು ನೀಡಿದರು. ಇಲ್ಲದಿದ್ದರೆ ಮುಂದಿನ ಕೆಲವೇ ಕೆಲ ದಿನಗಳಲ್ಲಿ ತಹಶೀಲ್ದಾರ್ ಕಚೇರಿ ವಿರುದ್ಧ ಭಾರೀ ಪ್ರಮಾಣದ ಉಗ್ರ ಪ್ರತಿಭಟನೆ ಹಾಗೂ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳುತ್ತೇವೆ ಎಂದು ತಾಕೀತು ನೀಡಿದರು. ಈ ಸಂದರ್ಭದಲ್ಲಿ ಸಾಮಾಜಿಕ ಹೋರಾಟಗಾರರಾದ ಕಮಲು ಪೂಲ್ವಾಲೆ, ಹನುಮಂತಪ್ಪ ಕಟ್ಟಿಮನಿ, ನಾಗಪ್ಪ ಬಟ್ಗುರ್ಕಿ, ಮಾರುತಿ ನಾಯ್ಕ್, ಪಿ ಎ ಸಂಗಮ್, ದಿಲಾವರ್ ಬೆಣ್ಣಿ, ಮೈಲಾರಿ ಚಿಕ್ಕಣ್ಣವರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಜನ್ರೇಟ್ರು ಜನ್ರೇಟ್ರ್ ಬೇಕಲ್ಲ. ಎಷ್ಟು ಲಕ್ಷದ ಇರ್ಬೇಕ್ರಿ ಅದು ಅಂದಾಜ? ಅಲ್ಲ, ಎಷ್ಟು ಲಕ್ಷ? ನೀವ ಸ್ಟಾರ್ಟ್ ಮಾಡ್ತೀರ ಜನ್ರೇಟ್ರಿಗೆ? ನಮಸ್ಕಾರ ವೀಕ್ಷಕರೇ, All India Social Media Union New Delhi. ನಾನು ಕರ್ನಾಟಕದ ಪ್ರತಿನಿಧಿಯಾಗಿ ಗುರುರಾಜ್ ಮಾತಾಡ್ತಾ ಇದ್ದೀನಿ. ಧಾರವಾಡ ಅನ್ನೋ ಶಬ್ದನ ಕೇಳಿದ್ರೆ ನಿಮಗೆ ಪೇಡಾನಗರಿ, ಮುತ್ಸುದ್ದಿಗಳ ನಾಡು, ಸಾಹಿತಿಗಳ ಬೀಡು ಮತ್ತೇನೇನೋ ಕಲ್ಪನೆ ಹುಟ್ಕೊಡ್ತಾವೆ. ಆದರೆ ಸದ್ಯದ ಪರಿಸ್ಥಿತಿ ಹಾಗಿದೆಯಾ? ಇಲ್ಲ. ನೋಡಿ, ಧಾರವಾಡದ ತಾಲೂಕು ಕಚೇರಿ, ಇಲ್ಲಿ ತಹಸೀಲ್ದಾರ್ ಕಚೇರಿಯಲ್ಲಿ ಹಾಡು ಹಗಲೇ ಕಳ್ಳರು ಕೈ ಚಳಕ ತೋರಿಸ್ತಾ ಇದ್ದಾರೆ. ಈ ಹಿಂದೆನೂ ಸುಮಾರು ಇಲ್ಲಿ ಕಳ್ಳತನ ಆಗಿದೆ. ಇವತ್ತು ನೋಡಿ, ಇಲ್ಲಿಯ ಎಫ್ ಡಿ ಸಿ ಕಟ್ಟಿಮನಿ ಬಾಯಿ ಅವರು ತಮ್ಮ ಮೊಮ್ಮಕ್ಕಳಿಗಾಗಿ, ಆಮೇಲೆ ವಿಶೇಷವಾಗಿ ಇಲ್ಲಿ ಕಾಗದ ಪತ್ರಗಳು ಏನೇ ಕಳೆದರೂ ಮನುಷ್ಯಗೆ ಕಾಗದ ಪತ್ರಗಳು ಕಳಿಬಾರ್ದಂತಾರೆ. ಕಾಗದ ಪತ್ರಗಳು ಪುನಃ ಪುನಃ ಸಿಗೋದಿಲ್ಲ. ಅವರು ಹೈಕೋರ್ಟಿಗೆ ಪ್ರೊಡ್ಯೂಸ್ ಮಾಡುವಂಥದ್ದು ನಾಳೆ ಇತ್ತು. ಆ ಕಾಗದಗಳ ಏನು ಸರ್ಕಾರಿ ಕಾಗದ ಪತ್ರಗಳ ಒಂದು ಬ್ಯಾಗ್ ಇತ್ತು, ಅದರಲ್ಲಿ ಒಂದು ಐದಾರು ಸಾವಿರ ರೂಪಾಯಿ ಇತ್ತು. ಆಮೇಲೆ ಕೆಲವೊಂದು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಅವ್ರದ್ದು ಬ್ಯಾಂಕಿಂದು, ಅವು ಎ ಟಿ ಎಮ್ಸು ಅವೆಲ್ಲ ಇದ್ದು, ಅವೆಲ್ಲ ಕಳ್ಳತನ ಮಾಡ್ಕೊಂಡು ಹೋಗಿದ್ದಾನೆ. ಅವರು ಈಗಾಗಲೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆದರೆ ದುರ್ದೈವ ನೋಡಿ, ಇಲ್ಲಿ ಮೇಲಿಂದ ಮೇಲೇ ಕರೆಂಟ್ ಹೋಗ್ತಾ ಇದ್ದೇವೆ. ಅದಕ್ಕಿಂತಲೂ ದುರ್ದೈವ ಸಂಗತಿ ಅಂದರೆ ಈ ತಾಲೂಕು ಕಚೇರಿಗೆ ಯಾವುದೇ ರೀತಿ ಇನ್ನೂ ಜನ್ರೇಟ್ರ್ ಇಲ್ಲ, ಅಥವಾ ಯು ಪಿ ಎಸ್ ಸಿನೂ ಇಲ್ಲಿ ಸರಿಯಾಗಿ ಅಳವಡಿಸಿಲ್ಲ. ಯಾಕೆ ಗೊತ್ತಿಲ್ಲರಿಪ್ಪ. ಇದು ನೋಡ್ರಿ, ಇದು ಇದು ನಿಮಗೆ ತಾಲೂಕು ಕಚೇರಿ ಅಂತ ಅನ್ನಿಸ್ತಾ ಇದೆಯೋ ಗೊತ್ತಿಲ್ಲ ನನಗೆ. ಹೊರಗೆ ಆಮೇಲೆ ನಿಂತು ತೋರಿಸ್ತೇನೆ, ಒಂದು ಥರ ಜೋಪಡಿ ಶೆಡ್ ಅದರ ಇದೆ ಇದು. ನಮ್ಮ ಜೊತೆ ಇದ್ರ ಬಗ್ಗೆ ಮಾತಾಡಲಿಕ್ಕೆ ಸಾಮಾಜಿಕ ಹೋರಾಟಗಾರರು, ಆಮೇಲೆ ಸಾಮಾಜಿಕ ಕಾರ್ಯಕರ್ತರು, ಮುಖಂಡರು ಶಿವ ಬಡಗೇರವರಿದ್ದಾರೆ. ಅವರಿಗೆ ನಾವು ನೇರವಾಗಿ ಕೇಳ್ತೀವಿ, ಏನು ಸರ್ ಇದು ತಹಸೀಲ್ದಾರ್ ಕಚೇರಿಯ ಒಂದು ರೀತಿ ಒಂದಿಲ್ಲ ಒಂದು ರೀತಿಯಲ್ಲಿ ಫೇಮಸ್ ಆಗ್ತಾನೆ ಇದೆ, ಮಾತಾಡ್ರಿ.
ಇದು ಫೇಮಸ್ ಅನ್ನುವಂಥ ಮಾತಿಲ್ಲ ರೀ. ನಮ್ಮ ಧಾರವಾಡ ತಾಲೂಕಾ ತಹಸೀಲ್ದಾರ್ ಆಫೀಸ್ ಹೆಂಗೈತೆ ಅಂದ್ರೆ ಇವತ್ತು ದನದ ಕೊಟ್ಟಿಗೆ ಆದಂಗೆ ಆಗೈತಿ.
ಇದು ದನದ ಕೊಂಡಗೋಡ ಅಂತೇಳಿ ಇದ್ದು ಮೊದಲು, ಈಗ ಅವೆಲ್ಲ ಹೋಗ್ಯಾವ. ಅದು ಇಲ್ಲಿ ಬಂದೈತೆ ತಹಸೀಲ್ದಾರ್ ಆಫೀಸ್ಗೆ. ಯಾಕಂದ್ರೆ ಜನ್ರೇಟರ್ ತಗೊಂಡು ಸುಮಾರು ಈಗ ಹತ್ತು ಹನ್ನೆರಡು ವರ್ಷ ಆಯಿತು. ಅದಕ್ಕೆ ಡೀಸೆಲು ಪೆಟ್ರೋಲು ಹಾಕಿ ಅದನ್ನ ಖರ್ಚು ತೆಗಿತಾರೋ ಬಿಡ್ತಾರೋ ಗೊತ್ತಿಲ್ಲ, ಅದು ಹಣ ಇಲ್ಲ ಆಫೀಸಿನಲ್ಲಿ, ಅದಕ್ಕೂ ಉಪಯೋಗ ಇಲ್ಲಂಗೆ ಆಗಿಬಿಟ್ಟೈತಿ. ಸುಮಾರು ಸಿಕ್ಕಾಪಟ್ಟೆ ರೊಕ್ಕ ಖರ್ಚು ಮಾಡಿ ಅದನ್ನು ತಗೊಂಡು ಸರ್ಕಾರ ಅದನ್ನು ಸಾರ್ವಜನಿಕರು ಹೊರೆ ಮಾಡ್ತೀವಿ, ಅದನ್ನು ಚಾಲೂ ಮಾಡಲಿಲ್ಲ. ಆಮೇಲೆ ದರ್ ದಿವ್ಸ ಒಂದು ತಾಸು ಕರೆಂಟ್ ಇದ್ರೆ ಒಂಬತ್ತು ತಾಸು ಕರೆಂಟೇ ಇರುವಂಗಿಲ್ಲ, ಇಲ್ಲಿ ಕರೆಂಟೇ ಇರುವಂಗಿಲ್ಲ, ಕೆಲಸನೂ ಆಗುವಂಗಿಲ್ಲ. ಅದು ಅಲ್ಲದೆ ಏನೋ ಸರ್ಕಾರಿ ಸವಲತ್ತಿಗಾಗಿ ಸಾರ್ವಜನಿಕರು ಸಾಕಷ್ಟು ಮಂದಿ ತಹಸೀಲ್ದಾರ್ ಆಫೀಸಿಗೆ ಅಲಿದಾಡ್ತಾರ, ಕರೆಂಟ್ ಇರುವುದಿಲ್ಲ, ಆಮೇಲೆ ಅದು ಏನು ಸರ್ವರ್ ಇರುವುದಿಲ್ಲ, ಅದ್ರ ಬಗ್ಗೆನೂ ನಿರ್ಲಕ್ಷ್ಯತೆ. ಅಂದ್ರೆ ನಮ್ಮ ಧಾರವಾಡ ತಾಲೂಕಾ ತಹಸೀಲ್ದಾರ್ ಆಫೀಸು ಎಷ್ಟರ ಮೆಟ್ಟಿಗೆ ಐತೆ ಅನ್ನೋದು ಮೇಲಧಿಕಾರಿಗಳು ತಿಳ್ಕೊಬೇಕು. ಇದನ್ನು ಮೇಲಧಿಕಾರಿಗಳು ತಿಳ್ಕೊಬೇಕು. ಯಾರು ಜಿಲ್ಲಾಧಿಕಾರಿ ಅವರು ಆಗಾಗ ಬಂದು ವಿಸಿಟ್ ಮಾಡಿ ಇಲ್ಲಿ ಏನು ನಡಿತೈತಿ ಏನಿಲ್ಲ ಅನ್ನೋದ್ರ ಬಗ್ಗೆ ಅವರು ಇತ್ತಾಗ ಗಮನ ಹರಿಸ್ಬೇಕು. ಅವರು ಹರಿಸೋಂಗಿಲ್ಲ. ತಹಸೀಲ್ದಾರ್ ಸಾಹೇಬ್ ಯಾವತ್ತೂ ಇಲ್ಲೇ ಇರ್ತಾರ, ಈಗಲೂ ಒಳಗೆ ಅದಾರ, ಇಲ್ಲಿ ಏನಾಗೈತಿ ಅಂತ ಬಂದು ನೋಡೋಂಗಿಲ್ಲ. ಇದು ದನದ ಕೊಟ್ಟಿಗೆ ಅಂತೀರೋ ಏನಂತೀರೋ ನೋಡ್ರಿ, ಇದನ್ನೆಲ್ಲನೂ ಖರಾಬ್ತಾನ ನೋಡಿದ್ರ ಆ ಕಡೆ ಹೊಳಿಸಿ ಇದನ್ನು ಮಧ್ಯಮದವ್ರು ತೋರಿಸ್ಬೇಕು. ಈ ಕಸ ಕಡ್ಡಿ ದಿನನಿತ್ಯ ಇದನ್ನು ಸ್ವಚ್ಛತೆ ಇಡಬೇಕು ಅನ್ನುವಂಥದ್ದು ಅವ್ರಿಗೇನಾರ ಗಮನಕ್ಕೆ ಬಂದೈತೋ ಅಥವಾ ತಹಸೀಲ್ದಾರ್ಗೆ ಬಂದಿಲ್ಲೋ ಗೊತ್ತಿಲ್ಲ. ನಾವು ಹೇಳೋದ್ರಲ್ಲಿಂದ ಅವ್ರಿಗೆ ಸ್ವಲ್ಪ ಸಿಟ್ಟು ಬರ್ತದೆ, ಅವ್ರಿಗೆ ಹೇಳೋದು ಅವಶ್ಯಕತೆ ಇಲ್ಲ, ತಾವು ತಿಳ್ಕೊಬೇಕು. ಆಮೇಲೆ ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಸ್ಯಾರ ಇಲ್ಲಿ. ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಸಿರೋ ಅವು ಚಲೋ ಅದಾವೋ ಇಲ್ಲೋ ಗೊತ್ತಿಲ್ಲ ನಮಗೆ. ಕೆಲವೊಂದಿಷ್ಟು ಈಗ ನೋಡಿ, ಕಟ್ಟಿಮನಿಯ ಬಾಯಾರ್ದು ಬ್ಯಾಗ್ ತುಡುಗಾಗಿದೆ. ಬ್ಯಾಗ್ ತುಡುಗಾದ್ರೆ ಅದನ್ನು ಹೋಗಿ ಕಂಪ್ಲೇಂಟ್ ಕೊಟ್ಟಾರ, ಸಿ ಸಿ ಕ್ಯಾಮ್ರಾ ಚೆಕ್ ಮಾಡಕ್ಕೆ ಹೋಗಿದಾರ. ಆ ಸಿ ಸಿ ಕ್ಯಾಮ್ರಾ ಚೆಕ್ ಮಾಡಕ್ಕೆ ಹೋದ್ರೆ ಅದು ಸರಿಯಾಗಿ ತೋರಿಸಿಲ್ಲ, ಯಾರು ಏನು ಎಂತು ಮುಖ ಪೂರ್ಣ ಅದು ಕ್ಲಿಯರ್ ಆಗಿ ಬಂದಿಲ್ಲ. ಯಾಕೆ ಇವನ್ನ ಸಿ ಸಿ ಕ್ಯಾಮ್ರಾಗಳನ್ನ ಚೆಕ್ ಮಾಡೋದಿಲ್ಲ ಇವರು? ಮತ್ತು ಅದನ್ನು ಸಿಕ್ಕಾಪಟ್ಟೆ ರೊಕ್ಕ ಖರ್ಚು ಮಾಡಿ ಏನು ಇವ್ರದ ರೊಕ್ಕ? ಅದೇನು ತಹಸೀಲ್ದಾರ್ ಸಾಹೇಬ್ರದ, ಅದೇನು ಜಿಲ್ಲಾಧಿಕಾರಿ ಅವ್ರದ? ಇಷ್ಟೆಲ್ಲ ಖರ್ಚು ಮಾಡ್ತಾರೆ ಇವರು. ಈ ಇನಾಕರ್ನ ಸಿ ಸಿ ಕ್ಯಾಮ್ರಾ ಕುಂಡ್ರಿಸ್ಯಾರಲ್ಲ, ಇದು ಎದಕ್ಕೆ ಅನ್ಕೋ ಅನ್ವಯಿಸಾತೈತಿ? ಈಗೂ ಒಮ್ಮೆ ಭಾಳ ದಿವಸದ ಹಿಂದೆ ನಾ ಕೇಳಿದ್ನಿ, ರಿಕಾರ್ಡ್ ಇಲ್ಲ. ಆದ್ರೆ ಅಲ್ಲೂ ಒಬ್ಬರು ಮೊಬೈಲ್ ತೊಡಗಾಗಿತ್ತು ಎಲ್ಲೇ ರಿಕಾರ್ಡ್ ಆಫೀಸ್ನ್ಯಾಗ. ಅವಾಗ ನಾನು ಹೇಳೋದು ಕೇಳಿದ್ವಿ, ಆದ್ರೆ ಇವ್ರದ ಅಂತೇಳಿ ಇವತ್ತು ನನಗೆ ಗೊತ್ತಿಲ್ಲ. ಅವಾಗೂ ಸುದ್ದಿ ಕೇಳಿದ್ವಿ. ಪಾಪ ಇವಾಗನೂ ಇಂಥ ಕೆಲಸ ಆಗಿಬಿಟ್ಟೈತಿ. ಏನು ಮುಂಜಾನೆ ಬೆಳಿಗ್ಗೆ ಬೆಳಿಗ್ಗೆ ಹತ್ತುವರೆ ಹನ್ನೊಂದು ಗಂಟೆಗೆ ರೀ, ಹತ್ತುವರೆ ಹನ್ನೊಂದು ಗಂಟೆಗೆ ಆಫೀಸ್ನ್ಯಾಗ ಒಳಗೆ ಹೊಕ್ಕಾರ, ಆ ಬ್ಯಾಗ್ ತೊಗೊಂಡು ಹೊಕ್ಕಾರ ಅಂತಂದ್ರೆ ಅದ್ರ ಬಗ್ಗೆ ಒಂದು ಸ್ವಲ್ಪ ಗಮನ ಇರಬೇಕಲ್ಲ.
ಇದು ಇಲ್ಲ, ನಿರ್ಲಕ್ಷ್ಯತೆ ಐತ್ರಿ ಸಿಕ್ಕಾಪಟ್ಟಿ. ಅದಕ್ಕೆ ಇದನ್ನು ಮಾಧ್ಯಮದವರು ಮುಖಾಂತರ ಇದನ್ನು ಮೇಲಧಿಕಾರಿಗಳ ಗಮನಕ್ಕೆ ತಗೊಂಬಂದು ಇಲ್ಲಿ ಸಿ ಸಿ ಕ್ಯಾಮ್ರಾಗಳು ಕರೆಕ್ಟಾಗಿ ಚೆಕ್ ಮಾಡಿ ಫಿಟ್ ಮಾಡ್ಬೇಕು ಅವ್ರು. ಆಮೇಲೆ ಕರೆಂಟ್ ಇರಲಿಲ್ಲ ಅಂದ್ರೆ ಜನ್ರೇಟರ್ ಚಾಲೂ ಮಾಡಬೇಕು. ಎದಕ್ಕೆ ಜನ್ರೇಟರ್ ತೊಗೊಂಬಂದ್ರಿ ಇವರು? ಇನಾಕರಣ ತೊಗೊಂಡು ಬಂದ ಕಾರ್ ಸಿಕ್ಕಾಪಟ್ಟಿ ರೊಕ್ಕ ಹಾಳು ಮಾಡ್ಯಾರ, ಲಕ್ಷಗಟ್ಟಲೆ ಹಾಳು ಮಾಡಿದಾರ. ಅದು ಅದಕ್ಕೆ ಆ ಪೆಟ್ರೋಲಿನ ರೊಕ್ಕ ಏನು ಈಗೂ ತೆಗಿತಾರೋ ಬಿಡ್ತಾರೋ ನಮಗೆ ಗೊತ್ತಿಲ್ಲ. ಇದ್ರ ಬಗ್ಗೆ ಈಗ ಹೋಗಿ ಸದ್ಯಕ್ಕಿನ ಮಟ್ಟಿಗೆ ತಹಸೀಲ್ದಾರ್ ಸಾಹೇಬ್ರು ಅದಾರ, ಅವ್ರ ಜೊತೆ ಎರಡು ಮಾತು ಚರ್ಚೆ ಮಾಡೋಣ ಅಂತೇಳಿ ನಾವು ಹೇಳ್ತೀವಿ ಮಾಧ್ಯಮದವ್ರಿಗೆ.
ನೋಡಿದ್ರಲ್ಲ ವೀಕ್ಷಕರೇ, ಧಾರವಾಡದಂಥ ಒಂದು ಜಿಲ್ಲೆಯ ಪರಿಸ್ಥಿತಿ ಈ ರೀತಿ ಆಗಿದ್ರೆ ಕರ್ನಾಟಕದ ಇನ್ನೂ ಉಳಿದ ಮೂವತ್ತು ಜಿಲ್ಲೆಗಳ ಪರಿಸ್ಥಿತಿ ಏನು ನಮಗೆ ಗೊತ್ತಿಲ್ಲ. ಇದಕ್ಕೆ ಸಿದ್ದರಾಮಯ್ಯ ಅವರು ಉತ್ತರ ಕೊಡಲೇಬೇಕಾಗ್ತದ. ಆಮೇಲೆ ಇಲ್ಲಿಯ ಉಸ್ತುವಾರಿ ಮಂತ್ರಿ ಸಂತೋಷ್ ಲಾಡ್ ಅವರು ಕೂಡ ಇದಕ್ಕೆ ಜವಾಬ್ದಾರಿ ಆಗಿರ್ತಾರೆ. ಅದಕ್ಕಿಂತ ಹೆಚ್ಚಾಗಲೂ ದಯವಿಟ್ಟು ಅವರು ಒಂದು ಮಾತು ಹೇಳಿದರು ಶಿವು ಬಡಿಗೇರ್ ಸರ್ ಅವರು, ದಯವಿಟ್ಟು ಜಿಲ್ಲಾಧಿಕಾರಿಗಳು ತಮ್ಮ ಕುರ್ಚಿಯನ್ನು ಬಿಟ್ಟು ಸ್ವಲ್ಪ ಹೊತ್ತ ಒಂದೆರಡು ತಾಸು ಮೂರು ಗಂಟೆ ಅಷ್ಟು ಹೊತ್ತು ಬಿಟ್ಟು ಬಿಟ್ಟು ಒಂದು ಸ್ವಲ್ಪ ರೌಂಡಪ್ ಮಾಡಿದ್ರೆ ಒಳ್ಳೆಯದಾಗತ್ತೆ. ಸಿಟಿ ರೌಂಡಪ್ ಅಂತ ಮೊದಲು ಮಾಡ್ತಿದ್ರು ಜನ. ಎಲ್ಲಿ ನಮ್ಮ ಕೋಕಟ್ನೂ ಕೋಕಟ್ನೂರು ಸರು, ಆಮೇಲೆ ಶ್ರೀಕರ್ ಸರು, ಆಮೇಲೆ ಮೊದಲಿನ ಜಿಲ್ಲಾಧಿಕಾರಿಗಳು ಅಧಿಕಾರಿಗಳು ಮಾಡ್ತಿದ್ರು. ಅದು ಯಾಕೇನೋ ಜನಸಂಪರ್ಕ ಅದು ಮರೆತೇ ಹೋಗಿದೆ ಜನರಿಗೆ. ಯಾವುದು ಜನಸಂಪರ್ಕ ಆ ಅಮಾವಾಸ್ಯೆಗೆ ಯಾವಾಗಲೂ ಆರು ತಿಂಗಳಿಗೊಮ್ಮೆ ಮೂರು ತಿಂಗಳಿಗೆ ಮಾಡ್ತಾರೆ, ಅದು ಬೇಸರ ಬಿಟ್ಟು ಮಾಡ್ತಾರೆ. ಅದಕ್ಕೆ ಈಗ ನೋಡಿ ಯಾವ ರೀತಿ ಈಗ ನಾವು ದೊಡ್ಡಪ್ಪ ಹೂಗಾರ್ ಸರ್ ಅವ್ರ ಜೊತೆನೇ ಮಾತಾಡ್ತಿದ್ದೀವಿ. ಅವರು ದೇ ದೇಶ ಸೇವೆ ಮಾಡಿ ಬಂದವರು. ಅಟ್ಲೀಸ್ಟ್ ಈಗಾದರೂ ಅವರು ಎಚ್ಚರಗೊಂಡು ಅಟ್ಲೀಸ್ಟ್ ಈ ಸಮಾಜ ಸೇವೆ, ದೇಶ ಸೇವೆ ಮಾಡಿ ಬಂದು ಮುಗೀತು, ಇನ್ನು ಸರ್ಕಾರಿ ಸೇವೆ, ಜನರ ಸೇವೆ ಮಾಡಬೇಕಂತ ನಿಷ್ಠಾವಂತೆಯನ್ನು ನಾವು ಕೇಳ್ಕೋತೀವಿ. ಬನ್ನಿ ಈಗ ದೊಡ್ಡಪ್ಪ ಹೂಗಾರ್ ಸರ್ ಏನಂತಾರೆ ಕೇಳೋಣ ಅವರಿಗೆ.
ಅಷ್ಟು ಚಲೋ ಅದಾವಿಲ್ಲೋ ನಿಮ್ಮಲ್ಲಿ ಅಂತೇಳಿ ನಮ್ಗೆ ಅನುಮಾನ ಆಗುತ್ತೆ. ಇವೆಲ್ಲ ಸಿ ಸಿ ಕ್ಯಾಮ್ರಾಗಳು ಚಲೋ ಇರ್ಬೇಕು. ಇವ್ರ ಬಗ್ಗೆ ನೀವು ಒಂದು ಸ್ವಲ್ಪ, ನಾವು ನಿಮ್ಮ ಮೇಲೆ ಇದು ಇಲ್ಲ ಅಂದ್ರೆ ನಿಮ್ಮ ಗಮನಕ್ಕೆ ತರಾಕತ್ತೀವಿ ನಾವು ಅಷ್ಟು.
ಹ್ಞೂ
ಆಮೇಲೆ ಇನ್ನೊಂದು ಏನಾಗೈತೆ ಅಂದ್ರೆ ಕರೆಂಟು ಚೆನ್ಮಟನೂ ಅತ್ತಾಗ ಹಾಳಾಗಿ ಹೋಕ್ಕವು. ನಿಮ್ಗೆ ಹೆಂಗೆ ಕರೆಂಟ್ ಇರ್ತೈತೋ ನಂಗೆ ಗೊತ್ತಿಲ್ಲ ನಿಮ್ಮ ಆಫೀಸ್ನಾಗ.
ಹ್ಞೂ
ಆ ಉಳಿದ ಆಫೀಸ್ನಾಗ ಯಾವುದು ಕರೆಂಟು ಚೆನ್ಮಟನೂ ಹಾಳಾಗಿ ಹೋಕ್ಕತಿ, ಯಾವಾಗೋ ಒಂದೊಂದು ತಾಸು ಬಂದಿರ್ತಾವೆ. ಅದು ಒಂದು ಕಡೆ ಕೆ ಬಿ ಏನೋ ಇರಲಿ, ಅದನ್ನು ನೀವು ಮಾತಾಡ್ಕೊಡ್ರಿ. ಆಮೇಲೆ ಅಲ್ಲಿ ಇನ್ನೊಂದು ಏನಾಗತ್ತೈತೆ ಅಂದ್ರೆ ಕರೆಂಟ್ ಇಲ್ಲದ ಇಲ್ಲಿಲ್ಲ ಅಂದ್ರೆ ಇಂಥವೂ ಕೆಲಸ ನಡಿತಾವ್ರಿ. ಆಮೇಲೆ ಈ ಜನ್ರೇಟರ್ ತಂದಿರಿ ನೀವು, ಇದು ತೊಗೊಂಬಂದು ಈಗ ಎಷ್ಟು ವರ್ಷ ಆಯ್ತು ಸರ್ ಅದು ಹೆಚ್ಚು ಕಡಿಮೆ ನಿಮ್ಮ ಲೆಕ್ಕದಾಗ?
ಹ್ಞೂ
ಹದಿನೈದು ಹದಿನೈದು ವರ್ಷ ಆತನೋ ಈಗ.
ಅಲ್ಲ, ಭಾಳ ಸೀನಿಯರ್ ಬಿಡ್ರಿ, ಭಾಳ ಸೀನಿಯರ್.
ಅಲ್ರಿ, ಅಲ್ಲ ಅಲ್ಲ, ನೀವು ಇಲ್ಲೇ ನೌಕರಿದ, ನೀವು ಬೇರೆ ಕಡೆ ಹೋಗಿಲ್ಲ, ನಮ್ಮ ಅದಿರಿ ಅವಾಗಿಂದ ಈಗ ಸುಮಾರು ನನಗೆ ಗೊತ್ತಿದ್ದಿದ್ದ ಮಟ್ಟಿಗೆ ಹದಿನೈದು ವರ್ಷ ರೀ.
ಒಂದು ಎಂಟತ್ತು ವರ್ಷ ಆಗಿರ್ಬೇಕು. ಅಲ್ಲ, ಅದೇ ನೀವು ಇಲ್ಲೇ ಇದ್ದೀರಿ ಅಂತಂದೆ ನಾನು.
ಹ್ಞೂ
ನೀವು ಆಗಾಗ ಬದಲಿಯಾಗಿರ್ತೀರಿ, ಉಳಿದ ಆಫೀಸರ್ ಯಾರೂ ಬದಲಿ ಇಲ್ಲ ಇಲ್ಲಿ. ಅವ್ರು ಕಾಯಂ ಇಪ್ಪತ್ತು ವರ್ಷಗಟ್ಲೆ ಅಂದು ಅದಾರ.
ಹ್ಞೂ
ಇವು ವರ್ಷ ಎರಡು ವರ್ಷದಾಗ ಅಂದ್ರೆ ಹೋಗಿ ಈಗ ಜನರೇಟರ್ ಜನರೇಟರ್ ತೊಗೊಂಬಂದು ಸುಮಾರು ಹದಿನೈದು ವರ್ಷ ಆತ್ರಿ.
ಹ್ಞೂ
ಅದು ಇವತ್ತಿಗೂ ಒಂದು ದಿನನೂ ಚಲೋನ ಇಲ್ಲ. ಚಲೋನ ಇಲ್ಲ ಅಂದಾಗ ಅಂದ್ರೆ ಅದನ್ನು ಕರೆಂಟ್ ಎದಕ್ಕೆ ತಂದತಿ? ಈ ಕರೆಂಟ್ ಹೋದ ಟೈಮ್ನಾಗ ಅದನ್ನು ಯೂಸ್ ಮಾಡಲಿಕ್ಕೆ ಅಂತೇಳಿ ತೊಗೊಂಬಂದು ಅದು ಸರ್ಕಾರದ ದುಡ್ಡು ಅಷ್ಟು ಲಕ್ಷಗಟ್ಟಲೆ ಅದಕ್ಕೆ ನಷ್ಟ ಮಾಡಿ ಅದನ್ನು ತೊಗೊಂಬಂದಿಂದ ಇಂಥ ಟೈಮ್ನಾಗ ಬಳಸ್ಬೇಕಲ್ಲ ಸರ್ ಅದನ್ನು.
ಹ್ಞೂ
ಅದಕ್ಕೇನು ಡೀಸೆಲ್ ಹಾಕ್ತಿರೋ, ಪೆಟ್ರೋಲ್ ಹಾಕ್ತಿರೋ, ಅಥವಾ ಚಿಮಣಿ ಎಣ್ಣೆ ಹಾಕ್ತಿರೋ, ಅದ್ರದ್ದು ಏನು ವರ್ಷನೂ ಏನು ಖರ್ಚು ತೆಗಿತಾರೋ ಏನು ಮಾಡ್ತಾರೋ ನನಗೆ ಗೊತ್ತೂ ಇಲ್ಲ ಸರ್.
ಹ್ಞೂ
ಯಾಕಂದ್ರೆ ಅದಕ್ಕೆ ಇಷ್ಟು ಡೀಸೆಲ್ಲು ಇಷ್ಟು ಒಂದು ದಿವ್ಸಕ್ಕೆ ಇಷ್ಟು ಅಂತೇಳಿ ಇರ್ತೈತಿ. ಅಂದ್ರೆ ನಾವು ಅವಾಗಿನ ತಹಸೀಲ್ದಾರ್ ಇದ್ದಾಗ ಮಾತಾಡಿದ್ದೀವಿ. ಆ ಪ್ರಕಾರ ಅದೇನು ವರ್ಷ ವರ್ಷ ತೆಗಿತಾರೋ ಬಿಡ್ತಾರೋ ನಮ್ಗೆ ಗೊತ್ತಿಲ್ಲ ರೀ.
ಹ್ಞೂ
ಅದಕ್ಕೆ ಅದನ್ನು ಯೂಸ್ ಮಾಡ್ಬೇಕು ಸರ್. ಮತ್ತು ಇವು ಅಲ್ಲೇ ಈಗ ಅದು ಇದಾಗೈತಿ, ಏನಾಗೈತೆ ಅಲ್ಲಿ ಅದು ಯಾವುದೋ ಒಂದು ಹುಚ್ಚಿತ್ತು ಪಾಪ. ನೀವು ನೋಡ್ತಿದ್ರಿ, ನೀವು ರಗಡ್ಸಲ ಆಕೆಗೆ ಕಿಸೆದಾನ ರೊಕ್ಕ ತೆಗೆದು ಕೊಟ್ಟಿದ್ದು ನೋಡೇವು ಪಾಪ. ಅದು ಹೋತ್ ಬಿಡ್ರಿ. ಈಗ ಅಲ್ಲಿದು ಸ್ವಚ್ಛತೆ ಬೇಕಾರೆ ಅದು ಒಂದು ನಮೂನಿ ಅಡಿತಿಪ್ಪಿ ಆದಂಗೆ ಆಗೈತಿ. ಎಲ್ಲೇ ಉಪ ತಹಸೀಲ್ದಾರ್ ಪಡ್ಸಾಲಿ ಎದುರುಗಡೆ.
ಪಡ್ಸಾಲೆ ಎದುರುಗಡೆ.
ಅದ್ರ ಬಗ್ಗೆನೂ ಒಂದು ಸ್ವಲ್ಪ ಯಾಕ್ರಿ ನಿಮ್ಮಲ್ಲಿ ಏನು ಪಿಯೋನ್ಸ್ಗಳಿಲ್ಲೋ ಅಥವಾ ಕಾರ್ಪೊರೇಷನ್ದವ್ರು ಇಲ್ಲೋ, ಅದನ್ನು ಒಂದು ಏನಾದ್ರು ಮಾಡ್ಬೇಕಲ್ರಿ ಸ್ವಚ್ಛತೆ ಅನ್ನುವಂಥದ್ದು.
ಮಾಡ್ಸೋಣ, ಕ್ಲೀನ್ ಮಾಡ್ಸೋಣ. ಇಲ್ಲಿ ಮಾಡ್ತಾರ, ಅಲ್ಲಿ ಒಂದು ಸ್ವಲ್ಪ ಯಾರಿಗಾರ ಹೇಳಿ. ಆ ಬಾಯಿ ಇಲ್ಲ ಅನ್ರಿ ಈಗ ಯಾರು?
ಅಲ್ರಿ, ಅಲ್ಲ ನಿರ್ಲಕ್ಷ್ಯತೆ ಮಾಡೋಕ್ಕಿಂತನೂ ಇದ್ರ ಬಗ್ಗೆ ಫುಲ್ ತಗೋಬೇಕು ಸರ.
ಸರ
ಈಗ ನಾವು ನೋಡ್ರಿ, ನಾವು ಮಾತಾಡಕತ್ತಾಗ
ಸರ ಒಂದು
ಹ್ಞೂ
ಈಗ ಧಾರವಾಡ ತಾಲೂಕಾ ತಹಸೀಲ್ದಾರ್ ಕೊಂಡಗೋಳದಂಗೆ ಆಗೈತೆ ಅನ್ನುವಂಥ ಮಾತು ನಾವು ಸಾಮಾನ್ಯವಾಗಿ ಹಳ್ಳಿ ಜನರು ನಾವು ಮಾತಾಡ್ತಿರ್ತೀವಿ.
ಹ್ಞೂ
ಅದು ನಿಮ್ಗೆ ಯಾಕೆ ಕೆಟ್ಟ ಹೆಸರು? ಅದು ನೀವೇ ಒಂದಿಟ್ಟು ಅವ್ರ ಕಡೆ ಅವ್ರನ್ನ ಚಾರ್ಜ್ ಮಾಡಿದ್ರೆ ನಿಮ್ಮ ಮೇಲೆ ನಮ್ದೇನು ಕೆಟ್ಟ ಅಭಿಪ್ರಾಯ ಇಲ್ರಿ.
ಅದು
ಆದ್ರೆ ಇದನ್ನ ಒಂದಿಟ್ಟು ನೀವು ಮಸ್ತು ಶಿಸ್ತು ಅನ್ನುವಂಥದ್ದನ್ನು ಕಲಿಸ್ರಿ ಸರ.
ಇಲ್ಲ, ಮಾಡ್ಸೋಣ.
ನಾವು ಅದಕ್ಕೆ ಇರೋದು ಇಲ್ಲ. ನಾವು ಜನರ ಕೆಲಸ ಒಂದೇ ಕೇಳ್ತೀವಿ, ನಾವೇನು ಏಜೆಂಟ್ರು ಅಲ್ಲ. ನಾವು ಜನರ ಕೆಲಸ ಯಾಕಾಗಿಲ್ಲ ಅನ್ನೋ ಸರ್ ಇದನ್ನ ನೋಡ್ರಿಪ್ಪ ಅಂತ ಅಷ್ಟೇ ಬರ್ತದೆ.
ಇನ್ನೊಂದು ಸರ,
ಹ್ಞೂ
ಎಲ್ಲರಿಗೂ ಇದು ಒಳ್ಳೇದಾಗ್ಬೇಕಂತ ನಾನು
ಅಲ್ಲ, ನೀವು ಮನಸ್ಸು ಮಾಡ್ರೆ ಕಾರ್ಪೊರೇಷನ್ದವ್ರು ಬರ್ತಾರೆ. ಯಾಕೆ ಅದನ್ನು ಅವ್ರ ಕಡೆ ಸ್ವಲ್ಪ
ಅಲ್ಲ, ಕಾರ್ಪೊರೇಷನ್ ಅಂದ್ರೆ ಡೈಲಿ ಬೇಸಿಸ್ ಬರಲ್ಲ ರೀ, ಬಟ್ ವೀಕ್ಲಿ ಒಂದು ಸಲ ಬರಕ್ಕೆ.
ಹಾಂ, ಒಂದು ಅದು ಒಂದ್ಸಲ ಇದನ್ನು ಮಾಡಿದ್ರೆ ತಮಗೂ ಒಂದು ಅನುಕೂಲ ಆಕ್ಕೈತಿ ಜನರಿಗೆ ಇದಾಗ್ತೈತಿ.
ಅಲ್ಲ, ಅವರು ವಾರಕ್ಕೊಮ್ಮೆ ಬರುವಲ್ರಿ, ಸ್ವಚ್ಛತೆ ಇರ್ತೈತಿ. ಈಗ ಅದು ಆ ಹೆಣ್ಮಗಳು ಹೋಗಿ ಆ ಮಾಯಿನನ್ನು ಆ ಇವು ತಂದು ಏನು ಅವಾಗ ಒಗ್ದಿತ್ತಲ್ಲ, ಇನ್ನೂ ಗುಂಪಿ ಅಲ್ಲೇ ಅದಾವು, ನಾರಾಕತ್ತಾವ.
ಅವು ಆ ಅಜ್ಜಿ ಕಸ ಹೊಡೆದಿತ್ತು ಅವೆಲ್ಲ ಹಾಕಿ ಅಲ್ಲದ ತೆಗ್ದಿಲ್ಲ, ಅವನು ತೆಗಿಸಲ್ಲ ಯಾರು, ಅವು ಹಂಗದಾರ.
ಸ್ವಚ್ಛತೆ ಅಂತ ಸರ್ಕಾರ ಏನು ಹೇಳಕತ್ತೈತಿ ಈಗ ಇದ ತಹಸೀಲ್ದಾರ್ ಸಾಹೇಬ್ರ ಹೇಳ್ತಾರ ಏನಂತ, ಈಗ ಡೆಂಗ್ಯೂ ಜ್ವರ ಬಂದಾವ, ನೀವು ಎಲ್ಲ ಸ್ವಚ್ಛತೆ ಕಾಪಾಡ್ಕೋರಿ ಅಂತಾರ. ಇವ್ರ ಆಫೀಸ ಕಾಪಾಡುವಲ್ರು, ಇನ್ನು ನಮ್ಮ ಹಳ್ಳಿ ನಮ್ಮ ಊರು ಯಾವಾಗ ಕಾಪಾಡಕ್ಕೆ ಸಾಧ್ಯ?
ಮಾಡ್ಸೋನ್ ತೋರಿ ಹೇಳ್ತೀನಿ.
ಅದರ ಸಂಬಂಧ ಇದನ್ನೊಂದಿಟ್ಟು ನೀವು ಭಾಳ ಇದನ್ನು ತಗೊಳ್ರಿ ಸರ್. ಯಾಕಂದ್ರೆ ಇವು ಆ, ಅಲ್ಲ ಅದು ಅಂದ್ರೆ ಹಾಂ, ಅವನ್ನ ಈಗ ಕೆಲವೊಂದು ಬಾಗ್ಯಾವ, ಕೆಲವೊಂದು ಸೀದಾ ಅದಾವ, ಅವು ಏ ಅಷ್ಟು ಚಲೋ ಅದಾವ ಇಲ್ಲ ಒಂದಿಟ್ಟು ಚೆಕ್ ಮಾಡಿ.
ಸಿ ಸಿ ಟಿ ವಿ ಅಂತೂ ವರ್ಕಿಂಗ್ ಅದಾವ್ರಿ, ಇಲ್ಲೇ ನಮ್ಮ ಇದ್ರಾಗೆ ಬರ್ತಾವು. ಬಟ್ ಆ ಆ್ಯಂಗಲ್ ಗಿಂಗಲ್ ಚೇಂಜ್ ಮಾಡೋದಿದ್ರೆ ಮಾಡ್ಸೋಣ. ಹ್ಞೂ ಇಲ್ಲ, ಆ್ಯಕ್ಚುಲಿ ಅದು ಆ ಪೂರಾ ಬಿಲ್ಡಿಂಗ್ ಏನದಲ್ರಿ, it is under repair.
ಹ್ಞೂ
ನಾವು ಆಲ್ರೆಡಿ ಅದಕ್ಕೆ ಪ್ರಪೋಸಲ್ ಕಳ್ಸೀವಿ ರೀ, ಗೌರ್ಮೆಂಟ್ ಸ್ಟೇಜ್ನಾಗ ಅದ.
ಹ್ಞೂ
ಒಂದು ಆರು ತಿಂಗಳ ಹಿಂದೆ ಕಳಿಸಿದ್ರು ಸರ್ ನೀವು.
ಮಿನಿಸ್ಟರ್ ಸಾಹೇಬರು ಬಂದಿದ್ದರು ರೀ. ನಾ ಬಂದು ಮತ್ತೆ ಮನೆ ಕಳ್ಸೀನಿ ರೀ.
ಅಲ್ಲ, ಹೌದೌದು, ಅವ್ರು ಡಿ ಸಿ.
ಹೊಸ ಡಿ ಸಿ ಮೇಡಮ್ಗೂ ಒಂದು ನಾಲ್ಕೈದು ಸಲ ರಿಕ್ವೆಸ್ಟ್ ಮಾಡೀವಿ.
ಸರ, ನಾವು ಎಮ್ ಎಲ್ ಎ ಎಂ ಪಿಗೆ ಹೋಗಿ ಕೇಳೋದೇ ಅಲ್ರಿ.
ಹ್ಞೂ
ಅವೆಲ್ಲ ಕೊಂಡ ಮಂದಿ ಅನ್ನೋದು ನಮ್ಗೆ ಗೊತ್ತೈತಿ. ಅವಕ್ಕೆ ಎಪ್ಪ ಏನೂ ಅನ್ನೋದಿಲ್ಲ ನಾವು.
ಇಲ್ಲ,
ಎಮ್ ಎಲ್ ಎಗಳು ಸುದ್ದಿನ ತೆಗಿಯೋದಿಲ್ಲ ರೀ ನಾವು, ಅವನ್ನೇನು ಕೇಳೋದಿಲ್ಲ. ಇನ್ನೂ ನಿಮ್ಮಂಥ ಸರ್ಕಾರಿ ಅಧಿಕಾರಿಗಳಿಗೆ ಕೈ ಮುಗಿದ್ರೆ ಅಲ್ಲಿ ಏನಾರ ಒಂದಿಷ್ಟು ಸಿಗಾಕ ಸಾಧ್ಯ ಐತ್ರಿ. ನಾವು ಅವಕ್ಕೆ ಎಂದೂ ಎಂದೂ ಕಿಮ್ಮತ್ತು ಕೊಟ್ಟಿಲ್ಲ, ಕೊಡ್ದೂ ಇಲ್ರಿ. ಅದಕ್ಕೆ ನೀವೇ ಒಂದು ಸ್ವಲ್ಪ ಅಲ್ಲಿ ನೋಡ್ರಿ, ಎಲ್ಲರಿಗೂ ಎಲ್ಲ ಹೆಲ್ಪ್ ಮಾಡ್ತೀರಿ.
ಮಾಡ್ಸೋನ್ ತಗೋರಿ.
ಇದೊಂದು ಕೆಲಸ ಇದನ್ನ ಅಲ್ಲಿ ಸ್ವಚ್ಛತೆಗೆ ಕಾಪಾಡಿಸ್ರಿ. ಆ ಜನ್ರೇಟ್ರ್ ಏನಾಗೈತೋ ಅದು ನಮ್ಗೆ ಕರೆಂಟ್ ಹೋಗ್ಬಾರ್ದು ಸರ್. ಈಗ ಹೆಂಗೆ ಯು ಪಿ ಎಸ್ ನೀವು ಹಾಕೊಂಡಿರೋ ಹಂಗೆ ಅವ್ರಿಗೆ ಅಲ್ಲಿ ಆಫೀಸ್ ಸ್ಟಾಫಿಗೆ ಮಾಡಿಕೊಡ್ರಿ.
ದಿವಸ ನಾಲ್ಕೈದು ಸಲ ಕರೆಂಟ್ ಹೋಗ್ತದೆ ಸರ್. ಈಗ ಮಳೆಗಾಲ ಟೈಮ್ದಾಗ ದಿವಸ ನಾಲ್ಕೈದು ಸಲ ಟೈಮ್ ಕರೆಂಟ್ ಹೋಗಿ ಹೋಗ್ತದೆ.
ಇಲ್ಲ ಅಂದ್ರೆ ಅವ್ರ ಕೈ ತೊಳ್ಕೊಂಡು ಕೆಲಸ ಮಾಡೋದು ಬಿಟ್ಟು ಕರೆಂಟ್ ಹೋಗಿದ್ದು ನಾನು ಏನು ಮಾಡಲಿ ಅಂತ ಏನಾರ ಅಂದ್ರೆ ಕರೆಂಟ್ ಹೋಗೈತಿ, ಏನು ಮಾಡಲಿ, ಸರ್ವರ್ ಇಲ್ಲ ಸರಿಯಾಗಿ.
ಹೌದೌದು, ಸ್ವಲ್ಪ ಪಬ್ಲಿಕ್ ಭಾಳ ಪ್ರಾಬ್ಲಮ್ ಒಳಗೆ ಅದಾರ ಸರ್. ಬ
ಇದನ್ನು ಸರ್ಕಾರ ಮಟ್ಟದಾಗ ಐತೋ ಏನೈತೋ ಅದನ್ನು ನೋಡ್ರಿ.
ಇಲ್ಲ, ಸರ್ವರ್ ಸೆಂಟ್ರಲ್ ಇದು ಇರುತ್ತೆ, ಇದನ್ನ ನಾ ಮಾಡಿಸ್ತೀನಿ ತಗೋರಿ,
ಇದು ನಿಮ್ಮ ಕೈಯಾಗೈತೆ. ಹಾಂ, ಅದು ಸರ್ಕಾರದ ಮಟ್ಟದಾಗಿರುವಾಗ ಅದನ್ನು ಏನಾರು ಮಾಡಿರಿ. ಇದು ನಿಮ್ಮ ಕೈಯಾಗೈತಿ ಇವನ್ನ.
ಮಾಡಿಸ್ತೀನಿ.
ಹಾಂ ಸರ್.
ನಮಗೆ ಹೋಪ್ಸ್ ಅದ, ಯಾಕಂದ್ರೆ ಆರ್ಮಿ ಆಫೀಸರ್ ಅವರು.
ಆ welcome ಜಾತಿ ಅದು ಹಾಕೋತಲ್ರಿ.
ಅಲ್ಲ, ನೀವು ಮಾಡಿರಿ, ಹೋಪ್ಸ್ ಐತಿ.
ನಾನು ಭಾಳ ಸರ್ ಫಾಲೋ ಮಾಡೇನಿ ಯಾವಾಗಲೂ.
ಮೊನ್ನೆ ಭಾಳ ಚಂದ ಮಾತಾಡ್ರಿ, ಭಾಳ ಓದ್ತೀರಿ.
ನಾ ಯಾವಾಗ ನನ್ನ ಮಾತೊಳಗೆ ಆರ್ಮಿ ಆಫೀಸರ್ ಅಂತ ಹೇಳ್ತೇನೆ, ದೇಶ ಸೇವಕರು ಅಂತ ಹೇಳ್ತೇನೆ ಅವ್ರಿಗೆ.
ಹೌದು ಹೌದು, ಅದನ್ನ ನೋಡಿ ನನಗೂ ಇಂಟ್ರೆಸ್ಟ್ ಬಂದೈತಿ, ಇಲ್ಲ ಅಂತಿಲ್ಲ.
ಅಲ್ಲಿ ಮಿನಿ ವಿಧಾನಸಭೆ ಕಡೆ ಏನು ಇರುವುದಿಲ್ಲ ರೀ.
ಅದು ಒಳ್ಳೇದೈತಿ. ಇದನ್ನ ಮಾಡಿ.
ಕರೆಂಟ್ ಬಿಲ್ ಕಟ್ಟುವಂದಾಗ ಒಂದು ಎರಡು ಮೂರು ದಿನ ಹೋಗೇ ಬಿಟ್ಟಿರ್ತೈತಿ.
ಆ ಮೊನ್ನೆ ಮಿನಿ ವಿಧಾನಸಭಾ ನಿಮ್ಗೆ ಫೋನ್ ಹಚ್ಚೀನಿ ನಾನು, ಬೆಂಗಳೂರಾಗಿದ್ದಿರಿ ನೀವು ಅವಾಗ.
ಹೌದು, ಕೋರ್ಟ್ನಾಗ ಇದ್ದೇನೆ ರೀ ನಾನು ಸಂಜೆ.
ಹಾಂ ರೀ.
ಜನ ಬಂದು ಬಂದು ಹೊಳ್ಳಿ ಹೋಕ್ಕವ್ರಿ.
ಅಲ್ಲಿ ಕರೆಂಟಿನ ಬಿಲ್ ಕಟ್ಟೋಂಗಿಲ್ಲ, ಅಲ್ಲಿ ಕಟ್ ಮಾಡ್ತಾರೆ. ಯಾರಿಗೆ ಹೇಳ್ಕೊಬೇಕ್ರಿ ಅವ್ರಿಗೆ? ಅಲ್ಲಿ ಅವ್ರಿಗೆ ಹೇಳಿದ್ರೆ ಇಲ್ರಿ ಅವ್ರು ಫೀಸ್ ತಕೊಂಡು ಹೋಗ್ಯಾರ ಅಂತಾರೆ. ಕೆ ಬಿ ಅವ್ರಿಗೆ ಹೋದ್ರೆ ನಮ್ಮ ಬಿಲ್ ಕಟ್ಟಿಲ್ಲ ಅಂತಾರೆ. ನಾವು ಯಾರಿಗೆ ಮಾತಾಡ?
ಇಲ್ಲ, ಫ್ಯೂಸ್ ಗ್ಯೂಸ್ ಕಟ್ ಮಾಡೋದು ಹೇಳೀವ್ರಿ ಈಗ ಆಲ್ರೆಡಿ. ನಾ ಬಂದಿಂದ ಒಂದು ಲೆಟ್ರ್ ಕೊಟ್ಟಿವಿ, ಗೌರ್ಮೆಂಟ್ ಟು ಗೌರ್ಮೆಂಟ್ ಐತಿ,
ಹ್ಞೂ
ಹ್ಞೂ.
ನೀವು ಪ್ರೈವೇಟ್ ಮಂದಿಗೆನೇ ಫ್ರೀ ಮಾಡಾಕತ್ತೀರೋ ಮರ, ಇದನ್ನ ನಾವು ಕೊಡ್ತೀವಂತ.
ಹಾಂ, ಹೌದು ಹೌದು.
ಒಂದು ನಾಲ್ಕು ದಿನ ಏನಾರ ಲೇಟ್ ಆಗಿರ್ಬೇಕಂತ. ಈಗ ಕರೆಂಟ್ ಏನು ಕಟ್ ಮಾಡೋದಿಲ್ಲ ರೀ.
ಹಾಂ ರೀ.
ಏನಾರ ಗಿಡ ಬಿದ್ದು ಅದು ಬಿದ್ದು ಏನಾರ ಆದ್ರೆ ಹೋಗಿರ್ತದ,
ಇಲ್ರಿ,
ಹೇಳಿದರು ಲೆಟರ್ ಕೊಟ್ಟು
ಅದನ್ನ
ಯಾವಾಗೋ ಅದನ್ನ
ಅಂತೇಳಿ ಹೇಳಿದ್ರು ರೀ
ಅದು
ಮಾಡ್ಕೊಂತ ಅದಾರ ರೀ. ಮಿನಿ ವಿಧಾನಸಭೆದಾಗ ಯಾವಾಗಾರು ಮಾಡ್ಕೊಂಡಿರ್ತಾರೆ.
ಹಿಂದಗಡೆ ನನಗೆ.
ಆ, ಅಲ್ಲ, ಅಲ್ಲಿ ಏನಾರೇ ಅವ್ರದ್ದು ಟೆಕ್ನಿಕಲ್ ಪ್ರಾಬ್ಲಮ್ ಆದ್ರೆ ಅಷ್ಟೇ ರೀ, ಬಿಲ್ ಸಲಿಂದ ಏನು ನಿಂತಿರೋದಿಲ್ಲ ರೀ.
ನಾವು ಅದನ್ನ ನೋಡ್ಕೊಂಡನ ಅದೀವಿ. ಬಿಲ್ ಕಟ್ಟಿಲ್ಲ ಅಂತ ಅವ್ರು ನಮ್ಮ ಮುಂದೆ ಸ ಹೇಳ್ಯಾರ.
ಇಲ್ಲ ಸರ್, ಮೊನ್ನೆ ಆಗಿತ್ತು ಸರ್.
ಹ್ಞೂ.
ಮೊನ್ನೆ ಆಗಿತ್ತು.
ಹ್ಞೂ ಹ್ಞೂ
ಬಿಲ್ ಕಟ್ ಕಟ್ಲಿದ್ದಕ್ಕನ ಕಟ್ ಮಾಡಿದ್ರು. ಬೇರೆ ಎಲ್ಲ ಈಗ ನಾವು ಎಂಟು ದಿವಸ ಆಗಿಲ್ಲ ಸರ್ ಇನ್ನು. ನೀವು ಬೆಂಗಳೂರಾಗಿದ್ರಿ ನೋಡ್ರಿ, ಅವ್ರು ಫೋನ್ ಹಚ್ಚಿಲ್ಲ.
ಹ್ಞೂ
ನಾ ಫೋನ್ ಹಚ್ಚಿದ್ದೆ ನಿಮ್ಗೆ, ಕಟ್ ಮಾಡಿದ್ರು.
ಅದಕ್ಕೆ ಆ ವಿಷಯ ಗಮನಕ್ಕೆ ತರ್ಬೇಕಂದೀವಿ. ಅಟ್ರಾಗ ಮತ್ತೆ ಬಂಡಿ ಸರ್ ಕೂಡ ಮಾತಾಡೋದಿಲ್ಲ ಅಂದ್ರೆ ಅವ್ರು ಮತ್ತೆ ಮೇಲೆ ಮಾತಾಡಿಸಿ ಅವ್ರು ಒಂದು ಸರಿ ಮಾಡಿಸಿದ್ರು ಅದನ್ನು.
ಅಲ್ಲ, ಅದನ್ನ ಮಾಡಿಸ್.
ಚಕ್ರವ್ಯೂಹ ಇದು ಚಕ್ರವ್ಯೂಹ, ಹಣದ ಮೋಹ, ಅಧಿಕಾರದ ದಾಹ. ಒಬ್ಬನ ತಿಂದೆ ಒಬ್ಬನು ಬದುಕುವ, ಒಬ್ಬನ ಕೊಂದೆ ಒಬ್ಬನು ಬಾಳುವ ಚಕ್ರವ್ಯೂಹ ಇದು ಚಕ್ರವ್ಯೂಹ, ಹಣದ ಮೋಹ, ಅಧಿಕಾರದ ದಾಹ. ಒಬ್ಬನ ತಿಂದೆ ಒಬ್ಬನು ಬದುಕುವ, ಒಬ್ಬನ ಕೊಂದೆ ಒಬ್ಬನು ಬಾಳುವ ಚಕ್ರವ್ಯೂಹ ಇದು ಚಕ್ರವ್ಯೂಹ.